ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಸೀತಾ ಸ್ವಯಂವರದ ಹೆಸರಿನಲ್ಲಿ ಜನಕ ಮಹಾರಾಜನ ಆಸ್ಥಾನದಲ್ಲಿ ಧನುರ್ಯಜ್ಞವು ಪ್ರಾರಂಭವಾಗಿದೆ. ಅಲ್ಲಿ ಇಟ್ಟಿರುವ ಶಿವಧನುಸ್ಸನ್ನು ಯಾರು ಎತ್ತಿ ಹೆದೆಯೇರಿಸುವರೋ ಅವರಿಗೆ ಸೀತೆಯನ್ನು ಕೊಡುವುದಾಗಿ ಜನಕ ಮಹಾರಾಜನು ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ಆ ಕಾರಣದಿಂದ ಎಲ್ಲ ರಾಜ ಮಹಾರಾಜರು, ರಾಜಕುಮಾರರು ಆ ಧನುರ್ಯಜ್ಞದಲ್ಲಿ ನೆರೆದಿದ್ದಾರೆ. ಆ ಸಂದರ್ಭದಲ್ಲಿ ವಿಶ್ವಾಮಿತ್ರರು ಹೇಳುತ್ತಾರೆ, ನಮಗೆ ಸೀತಾ ಸ್ವಯಂವರವನ್ನು ನೋಡಬೇಕಾಗಿದೆ. ಭಗವದ್ ಅನುಗ್ರಹವು ಯಾರ ಮೇಲಾಗುತ್ತದೋ ನೋಡೋಣ. ಈ ರೀತಿಯಾಗಿ ವಿಶ್ವಾಮಿತ್ರರು ನುಡಿದಾಗ ಲಕ್ಷ್ಮಣನು ಇಂತೆಂದನು, ಸ್ವಾಮಿ, ನಿಮ್ಮ ಕೃಪೆ ಯಾರ ಮೇಲಿರುವುದೋ ಅವರೇ ಆ ಅದೃಷ್ಟಕ್ಕೆ ಪಾತ್ರರಾಗುವರು. ಲಕ್ಷ್ಮಣನ ಈ ಶ್ರೇಷ್ಠ ವಾಣಿಯನ್ನು ಕೇಳಿ ಎಲ್ಲ ಮುನಿಗಳು ಹಿಗ್ಗಿ ಶ್ರೀರಾಮನನ್ನು ಆಶೀರ್ವದಿಸಿದರು. ಕೃಪಾನಿಧಿಯಾದ ಶ್ರೀರಾಮನು ಮುನಿಗಳೊಡಗೂಡಿ ಧನುರ್ಯಾಗಶಾಲೆಯನ್ನು ನೋಡಲು ಹೊರಟನು. ಇಬ್ಬರು ಸೋದರರು ರಂಗಶಾಲೆಗೆ ಬಂದಿದ್ದಾರೆ ಎಂಬ ಸುದ್ದಿಯನ್ನು ಕೇಳಿದಾಕ್ಷಣ ನಗರದ ಬಾಲಕರು, ಯುವಕರು, ವೃದ್ಧರು, ಹೀಗೆ ಸ್ತ್ರೀ ಪುರುಷರೆಲ್ಲರೂ ತಮ್ಮ ಮನೆ ಮಾರು ಕೆಲಸಗಳನ್ನು ಬದಿಗೊತ್ತಿ ಹೊರಟರು. ಆ ಮಹಾ ಸಮೂಹವನ್ನು ನೋಡಿ ಜನಕನು ತನ್ನ ನೆಚ್ಚಿನ ಸೇವಕರನ್ನು ಕರೆಸಿ, ನೀವು ಈ ಕೂಡಲೇ ಎಲ್ಲ ಜನರಿಗೂ ಉಚಿತವಾದ ಆಸನದ ವ್ಯವಸ್ಥೆ ಮಾಡಿರಿ ಎಂದು ಆಜ್ಞಾಪಿಸಿದನು. ಈಗಾಗಲೇ ಹಿಂದಿನ ದಿನವೇ ರಾಮಲಕ್ಷ್ಮಣರು ನಗರ ಪ್ರದಕ್ಷಿಣೆ ಹೊರಟ ಸಂದರ್ಭದಲ್ಲಿ ಎಲ್ಲ ಪುರಜನರು ಅವರನ್ನು ಕಂಡು ಹರ್ಷ ಪುಳಕಿತರಾಗಿರುತ್ತಾರೆ. ತದನಂತರದಲ್ಲಿ ಬೆಳಗಿನ ಹೊತ್ತಿನಲ್ಲಿ ಪುಷ್ಪೋದ್ಯಾನಕ್ಕೆ ಹೋದಾಗ ಸ್ವಯಂ ಸೀತೆಯೂ ಕೂಡ ಗಿರಿಜೆಯ ಪೂಜೆಗೆ ಬಂದವಳು ಶ್ರೀರಾಮನನ್ನು ಕಂಡು ಅತ್ಯಂತ ಆಶ್ಚರ್ಯದಿಂದ, ಅತ್ಯಂತ ಸಂತೋಷದಿಂದ ಪ್ರೇಮ ಭರಿತಳಾಗಿ ಗಿರಿಜೆಯಲ್ಲಿ ವರವನ್ನು ಕೇಳಿರುತ್ತಾಳೆ. ಗಿರಿಜೆಯು ಮೆಚ್ಚಿ, ನೀನು ಮೆಚ್ಚಿದ ವ್ಯಕ್ತಿಯೇ ಶ್ರೀರಾಮಚಂದ್ರನೇ ನಿನ್ನ ಪತಿಯಾಗುವನು ಎಂದು ಆಕೆಗೆ ಆಶೀರ್ವದಿಸಿರುತ್ತಾಳೆ. ಆ ಕಾರಣದಿಂದಾಗಿಯೂ ಹೆಚ್ಚಿನ ಸಭಾಸದರು ಆ ಧನುರ್ಯಜ್ಞವನ್ನು ನೋಡಲು ವಿಶೇಷವಾಗಿ ಶ್ರೀರಾಮಚಂದ್ರನನ್ನು ನೋಡುವ ಸಲುವಾಗಿಯೇ ಅಲ್ಲಿ ಸೇರಿದ್ದಾರೆ. ಆ ಸೇವಕರು ವಿನಯಪೂರ್ವಕವಾಗಿ ಮೃದು ಮಧುರ ವಚನಗಳನ್ನಾಡುತ್ತಾ ಉತ್ತಮ, ಮಧ್ಯಮ, ಸಾಧಾರಣ ಹೀಗೆ ಎಲ್ಲ ಶ್ರೇಣಿಯ ಸ್ತ್ರೀ ಪುರುಷರಿಗೂ ಯಥಾಯೋಗ್ಯ ಆಸನಗಳಲ್ಲಿ ಕುಳ್ಳಿರಿಸಿದರು. ಅದೇ ವೇಳೆಗೆ ಮೂರ್ತಿ ಭವಿಸಿದ ಸೌಂದರ್ಯವೇ ಬರುತ್ತಿರುವಂತೆ ಶ್ರೀರಾಮ ಲಕ್ಷ್ಮಣರು ಅಲ್ಲಿಗೆ ಬಂದರು. ಅವರು ಶ್ಯಾಮಲ ಗೌರವರ್ಣದವರಾಗಿದ್ದು ಗುಣಗಳ ಆಗರರು, ಚತುರರು, ಪರಾಕ್ರಮಶಾಲಿಗಳೂ ಆಗಿದ್ದರು. ಅವರು ರಾಜರ ಸಮಾಜದಲ್ಲಿ ತಾರಾಗಣಗಳ ನಡುವೆ ಶೋಭಿಸುವ ಎರಡು ಪೂರ್ಣ ಚಂದ್ರರಂತೆ ಇದ್ದರು.
ಉಳಿದವರ ಭಾವನೆಗೆ ಅನುಸಾರವಾಗಿ ಶ್ರೀರಾಮಚಂದ್ರನು ಅವರೆಲ್ಲರಿಗೆ ಕಂಡುಬಂದನು. ಶ್ರೀರಾಮನನ್ನು ರಣಧೀರನಾದ ಕ್ಷತ್ರಿಯ ರಾಜರು ಮೈಮೆತ್ತ ವೀರ ರಸದಂತೆ ಕಂಡರು. ಕುಟಿಲ ರಾಜರು ಭಯಂಕರ ಮೂರ್ತಿಯಾಗಿ ಕಂಡು ಭಯಪಟ್ಟರು. ಮಾರುವೇಷದಲ್ಲಿದ್ದ ರಾಕ್ಷಸರಿಗೆ ಪ್ರಭುವು ಪ್ರತ್ಯಕ್ಷ ಕಾಲನಂತೆ ಕಂಡುಬಂದನು. ನಗರವಾಸಿಗಳು ಆ ಇಬ್ಬರು ಸೋದರರನ್ನು ನೇತ್ರಾನಂದಕರರಾದ ಪುರುಷೋತ್ತಮರಾಗಿ ದರ್ಶಿಸಿದರು. ಸ್ತ್ರೀಯರೆಲ್ಲರೂ ಹರ್ಷಿತ ಹೃದಯರಾಗಿ ತಮ್ಮ ತಮ್ಮ ಭಾವಗಳಿಗೆ ಅನುಸಾರವಾಗಿ ಮೂರ್ತಿ ಭವಿಸಿದ ಶೃಂಗಾರ ರಸವೋ ಎಂಬಂತೆ ಕಂಡರು. ವಿದ್ವಾಂಸರು ಪ್ರಭುಗಳನ್ನು ಅನೇಕ ಮುಖಗಳು, ವಾಪಾದಗಳು, ಹಸ್ತಗಳು, ನೇತ್ರಗಳು, ಶಿರಗಳುಳ್ಳ ವಿರಾಟ್ ರೂಪದಲ್ಲಿ ದರ್ಶಿಸಿದರು. ಜನಕನ ಬಂಧುಗಳು ಅವನನ್ನು ತಮ್ಮ ಆಪ್ತೇಷ್ಟನಂತೆ ಕಂಡರು. ಜನಕ ಸಹಿತ ಅವನ ರಾಣಿಯರು ಆ ಶ್ರೀರಾಮಚಂದ್ರ ಪ್ರಭುವನ್ನು ವಾತ್ಸಲ್ಯ ಭಾವದಿಂದ ತಮ್ಮ ಮಗನಂತೆ ನೋಡಿದರು. ಅವರ ಪ್ರೀತಿಯು ವರ್ಣನಾತೀತವು. ಯೋಗಿಗಳು ಶುದ್ಧ ಶಾಂತ ಸ್ವರೂಪನಾದ ಪರಬ್ರಹ್ಮನೆಂದು ನೋಡಿದರು. ಹರಿಭಕ್ತರು ಇಬ್ಬರು ಸೋದರರನ್ನು ಸರ್ವ ಸುಖದಾಯಕ ಇಷ್ಟ ದೇವರಂತೆ ಕಂಡರು. ಸೀತಾದೇವಿಯು ಆ ಪ್ರಭುವನ್ನು ಅನಿರ್ವಚನೀಯ ಪ್ರೇಮಾನಂದ ಮೂರ್ತಿಯಾಗಿ ನೋಡಿದಳು. ಅವಳು ತನ್ನ ಹೃದಯದಲ್ಲಿರುವ ಪ್ರೇಮ ಸುಖಾನುಭೂತಿಯನ್ನು ಪ್ರಕಟಿಸದಾದಳು. ಹೀಗಿರುವಾಗ ಕವಿಯು ಹೇಗೆ ತಾನೇ ಪ್ರಕಟಿಸಬಲ್ಲಳು? ಕವಿಯು ಹೇಗೆ ತಾನೇ ಪ್ರಕಟಿಸಲು ಸಾಧ್ಯವಾಗುತ್ತದೆ? ಈ ವಿಧವಾಗಿ ಎಲ್ಲರೂ ಕೋಸಲಾಧೀಶ ಕುಮಾರರನ್ನು ತಮ್ಮ ತಮ್ಮ ಹೃದಯದಲ್ಲಿನ ಭಾವನೆಗೆ ಅನುಗುಣವಾಗಿ ದರ್ಶಿಸಿದರು. ಸುಂದರ ಶ್ಯಾಮಲ ಗೌರ ಶರೀರಗಳುಳ್ಳ ವಿಶ್ವ ವಿಲೋಚನ ಚೋರರು ಆದ ಆ ಕೋಸಲ ರಾಜಕಿಶೋರರು ಆ ರಾಜಸಭೆಯಲ್ಲಿ ವಿರಾಜಿಸಿದರು. ಆ ಮೂರ್ತಿಗಳು ಸಹಜ ಮನೋಹರರು. ಕೋಟಿ ಮನ್ಮಥರ ಉಪಮೆಯೂ ಕೂಡ ಅವರಿಗೆ ಕೀಳಾದೀತು. ಶರತ್ ಪೂರ್ಣಿಮೆಯ ಚಂದ್ರನೂ ಕೂಡ ಇವರ ಮುಂದೆ ಮಂಕಾಗುವನು. ಅವರ ನೀರಜ ನಯನಗಳು ಮನಮೋನೋಮುಗ್ಧಕಾರಿ. ಇಡೀ ಜಗತ್ತಿನ ಮನವನ್ನು ಅಪಹರಿಸುವಂತಹ ಅವರ ಕಡೆಗಣ್ಣ ನೋಟವು ಕಾಮನ ಮನವನ್ನೂ ಕೂಡ ಸೂರೆಗೊಳ್ಳುವಂತಹುದು. ಅದು ಎಲ್ಲರ ಹೃದಯಕ್ಕೆ ಪ್ರಿಯವಾದುದು, ಆದರೆ ವರ್ಣನಾತೀತವು. ಚೆಲುವಾದ ಕಪೋಲ, ಕಿವಿಯಲ್ಲಿ ಓಲಾಡುತ್ತಿರುವ ಕರ್ಣ ಕುಂಡಲಗಳು, ಗಲ್ಲ ಮತ್ತು ಅಧರಗಳು ಸುಂದರವಾಗಿವೆ. ವಾಣಿಯು ಅತ್ಯಂತ ಮಧುರ. ಅವರ ನಗು ಕುಮುದ ಬಂಧುವಾದ ಚಂದ್ರನನ್ನು ಏಳಿಸುವಂತಹುದು. ಡೊಂಕಾದ ಹುಬ್ಬುಗಳು, ಮನೋಹರವಾದ ಮೂಗು, ವಿಶಾಲವಾದ ಹಣೆಯ ಮೇಲೆ ತಿದ್ದಿದ ತಿಲಕ ಪರಮಾಕರ್ಷಣೀಯವು.
ಕಪ್ಪಾದ ಗುಂಗುರು ಕೂದಲುಗಳನ್ನು ಕಂಡು ದುಂಬಿಗಳ ಪಂಕ್ತಿಯು ನಾಚುತ್ತಿತ್ತು. ಶಿರದಲ್ಲಿ ಹಳದಿಯ ಚತುಷ್ಕೋಣಾಕಾರವುಳ್ಳ ಟೋಪಿಗಳು ಸುಶೋಭಿತವಾಗಿದ್ದವು. ಅವುಗಳಲ್ಲಿ ಅಲ್ಲಲ್ಲಿ ರೇಷ್ಮೆ ಕಸೂತಿಯಿಂದ ಹೂವುಗಳನ್ನು ಬಿಡಿಸಿದ್ದರು. ಶಂಖದಂತಿರುವ ಕಂಠದಲ್ಲಿ ಮನೋಹರವಾದ ಮೂರು ಗೆರೆಗಳಿದ್ದವು. ಅವು ತ್ರಿಭುವನದ ಸೌಂದರ್ಯದ ಸೀಮಾರೇಖೆಗಳಂತಿದ್ದವು. ಅವರ ತಲೆಯ ಮೇಲೆ ಸುಂದರವಾದ ಗಜಮುಕ್ತ ಮಾಲೆಗಳು, ಎಳೆ ತುಳಸಿ ಹಾರಗಳು ಶೋಭಿಸುತ್ತಿದ್ದವು. ಅವರ ಹೆಗಲುಗಳು ವೃಷಭಸ್ಕಂಧದಂತೆ ಉನ್ನತವಾಗಿದ್ದು ಪುಷ್ಟವಾಗಿದ್ದವು. ನಿಲುವಿನ ಠೀವಿಯು ಸಿಂಹದಂತೆ ಧೀರ ಗಂಭೀರವಾಗಿದ್ದು ಆಜಾನುಭುಜಗಳು ಬಲನಿಧಿಗಳಾಗಿದ್ದವು. ಪೀತಾಂಬರವನ್ನು ಉಟ್ಟಿದ್ದು ಬತ್ತಳಿಕೆ ಸೊಂಟಕ್ಕೆ ಬಿಗಿದಿದೆ. ಬಲಗೈಯಲ್ಲಿ ಬಾಣ, ಸುಂದರವಾದ ಎಡಭುಜದಲ್ಲಿ ಧನುಸ್ಸು ಮತ್ತು ಪೀತ ಯಜ್ಞೋಪವೀತ ಸುಶೋಭಿತವಾಗಿತ್ತು. ಆ ರಾಜಕುಮಾರರು ಅಡಿಯಿಂದ ಮುಡಿಯವರೆಗೆ ಸರ್ವಾಂಗ ಸುಂದರರಾಗಿದ್ದು ಮಹಾನ್ ಶೋಭೆಯಿಂದ ಬೆಳಗುತ್ತಿದ್ದರು. ಅಲ್ಲಿದ್ದ ಎಲ್ಲರೂ ಎವೆಯಿಕ್ಕದೆ ಇಬ್ಬರು ಸೋದರರನ್ನು ನೋಡುತ್ತಾ ಆನಂದಿತರಾದರು. ಜನಕನು ಅವರನ್ನು ನೋಡಿ ಹಿಗ್ಗಿದನು ಹಾಗೂ ಅವನು ಹೋಗಿ ವಿಶ್ವಾಮಿತ್ರರ ಪಾದಗಳಿಗೆ ಎರಗಿದನು. ಅವನು ಮುನಿಯ ಬಳಿ ಶಿವಧನುಸ್ಸಿನ ಕಥೆಯನ್ನು ಬಿನ್ನವಿಸಿಕೊಂಡನು. ಯಜ್ಞಶಾಲೆಯನ್ನೆಲ್ಲ ಅವರಿಗೆ ತೋರಿಸಿದ ಮುನಿಯ ಜೊತೆಗೆ ಇಬ್ಬರು ರಾಜಕುಮಾರರು ಹೋದಲ್ಲೆಲ್ಲ ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡತೊಡಗಿದರು. ಶ್ರೀರಾಮನು ನಮ್ಮನ್ನೇ ನೋಡುತ್ತಿರುವಂತೆ ಎಲ್ಲರೂ ಅನುಭವಿಸಿದರು. ಅದರ ರಹಸ್ಯ ವಿಶೇಷ ಯಾರಿಗೂ ತಿಳಿಯಲಿಲ್ಲ. ಮುನಿಗಳು ರಾಜನಿಗೆ ಹೇಳಿದರು, ಯಾಗಶಾಲೆ ತುಂಬಾ ಚೆನ್ನಾಗಿದೆ. ಅದನ್ನು ಕೇಳಿ ಅರಸನಿಗೆ ತುಂಬಾ ಸಂತೋಷವಾಯಿತು. ಎಲ್ಲ ವೇದಿಕೆಗಳಿಗಿಂತ ಒಂದು ವೇದಿಕೆ ಅತ್ಯಂತ ಸುಂದರವೂ ಉಜ್ವಲವೂ ವಿಶಾಲವೂ ಆಗಿತ್ತು. ಮಹಾರಾಜನು ಸೋದರರಿಬ್ಬರೊಡನೆ ಮಹಾಮುನಿಯನ್ನು ಆ ವೇದಿಕೆಯಲ್ಲಿ ಕುಳ್ಳಿರಿಸಿದನು. ಶ್ರೀರಾಮಚಂದ್ರನನ್ನು ನೋಡಿದ ರಾಜರೆಲ್ಲರೂ ಪೂರ್ಣ ಚಂದ್ರನು ಉದಯಿಸಿದಾಗ ತಾರೆಗಳು ಪ್ರಕಾಶಹೀನವಾಗುವಂತೆ ಹತೋತ್ಸಾಹಿಗಳಾದರು. ಆತನ ವರ್ಚಸ್ಸನ್ನು ಕಂಡು ಈತನೇ ಧನುಸ್ಸನ್ನು ಮುರಿಯುತ್ತಾನೆ, ಇದರಲ್ಲಿ ಸಂದೇಹವೇ ಇಲ್ಲ ಎಂಬ ನಂಬಿಕೆ ಎಲ್ಲ ರಾಜರಲ್ಲಿ ಮೂಡಿತು. ಆತನ ರೂಪವನ್ನು ಕಂಡು ಅವರಿಗನ್ನಿಸಿತು, ಶಿವನ ವಿಶಾಲ ಧನುಸ್ಸನ್ನು ಮುರಿಯದಿದ್ದರೂ ಸೀತಾದೇವಿಯು ಶ್ರೀರಾಮಚಂದ್ರನ ಕೊರಳಿಗೆ ಜಯಮಾಲೆ ತೊಡಿಸುವಳು. ಅರ್ಥಾತ್ ಎರಡೂ ಕಡೆಯಿಂದಲೂ ನಮ್ಮ ಸೋಲಾಗಿ ವಿಜಯವು ಶ್ರೀರಾಮನ ಕೈವಶವಾದೀತು. ಸೋದರರೇ, ಹೀಗೆ ವಿಚಾರ ಮಾಡಿ ಯಶ, ಪ್ರತಾಪ, ಬಲ, ತೇಜಗಳನ್ನು ಕೈಬಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೋಗಿರಿ. ಅವಿವೇಕದಿಂದ ಅಂಧರಾಗಿದ್ದ ಅಭಿಮಾನಿಗಳಾಗಿದ್ದ ಬೇರೆ ರಾಜರು ಇದನ್ನು ಕೇಳಿ ತುಂಬಾ ನಕ್ಕು ಬಿಟ್ಟರು. ಶಿವಧನುಸ್ಸನ್ನು ಮುರಿದರೂ ಶ್ರೀರಾಮನ ವಿವಾಹವು ಸೀತೆಯೊಡನೆ ಜರುಗುವುದು.
ಜರುಗುವುದು ಅಸಂಭವವು. ಏಕೆ ಹೀಗಿರುವಾಗ ಧನುರ್ಭಂಗಗೈಯದೆ ಅದು ಹೇಗೆ ನಡೆದೀತು? ಕಾಲ ಯಮನೇ ಬಂದು ಎದುರಾದರೂ ಸೀತೆಗಾಗಿ ಆತನೊಡನೆ ಹೋರಾಡಲು ನಾವು ಸಿದ್ಧರಿದ್ದೇವೆ. ಮೂರ್ಖರ ಅಹಂಕಾರದ ಈ ಮಾತನ್ನು ಕೇಳಿ ಧರ್ಮಾತ್ಮರು ಹರಿಭಕ್ತರು ಆದ ಕೆಲವು ರಾಜರು ನಕ್ಕು ಬಿಟ್ಟರು. ಆ ಸಜ್ಜನರು ಹೇಳಿದರು, ಈ ರಾಜರ ಹಮ್ಮನ್ನು ಇಳಿಸಿ ಶ್ರೀರಾಮನು ಸೀತೆಯನ್ನು ತಪ್ಪದೆ ಮದುವೆಯಾಗುತ್ತಾನೆ. ರಣಧೀರನಾದ ದಶರಥ ಕುಮಾರನನ್ನು ಯುದ್ಧದಲ್ಲಿ ಎದುರಿಸಿ ಗೆಲ್ಲುವವರು ಯಾರಿದ್ದಾರೆ? ವ್ಯರ್ಥ ಪ್ರಲಾಪದಿಂದ ಪ್ರಾಣಗಳನ್ನು ಬಲಿಕೊಡಬೇಡಿರಿ. ಮನಸ್ಸಿನಲ್ಲಿ ಮಂಡಿಗೆ ತಿನ್ನುವುದರಿಂದ ಎಲ್ಲಾದರೂ ಹಸಿವೆ ಹೋದೀತೆ? ಹಿತಕರವಾದ ನಮ್ಮ ಬುದ್ಧಿವಾದವನ್ನು ಕೇಳಿರಿ. ಸೀತಾದೇವಿಯು ಸಾಕ್ಷಾತ್ ಜಗಜ್ಜನನಿ, ಶ್ರೀರಾಮಚಂದ್ರನು ಜಗತ್ಪಿತನೆಂದು ತಿಳಿದುಕೊಳ್ಳಿರಿ. ಅವರ ಸೌಂದರ್ಯವನ್ನು ಕಣ್ತುಂಬ ನೋಡಿಕೊಳ್ಳಿರಿ. ಇಂತಹ ಸಂದರ್ಭ ಮತ್ತೆ ಸಿಗಲಾರದು. ಸುಂದರರು, ಸುಖಪ್ರದಾಯಕರು, ಸದ್ಗುಣ ಸಂಪನ್ನರೂ ಆದ ರಾಮ ಲಕ್ಷ್ಮಣರು ಯಾವಾಗಲೂ ಶಿವನ ಹೃದಯದಲ್ಲಿ ವಾಸಿಸುತ್ತಾರೆ. ಸಮೀಪಕ್ಕೆ ಬಂದ ಭಗವದ್ದರ್ಶನ ರೂಪಿ ಸುಧಾ ಸಮುದ್ರವನ್ನು ತೊರೆದು ನೀವೇಕೆ ಜಾನಕಿಯನ್ನು ಪತ್ನಿ ರೂಪದಿಂದ ಪಡೆಯುವ ದುರಾಸೆ ಎಂಬ ಮರೀಚಿಕೆಯ ಬೆನ್ನು ಹತ್ತಿ ಹಾಳಾಗುತ್ತಿದ್ದೀರಿ? ನಾವಾದರೂ ಹೇಳಬೇಕಾದುದನ್ನು ಹೇಳಿದೆವು. ಇನ್ನು ನೀವು ತೋಚಿದಂತೆ ಮಾಡಿರಿ. ನಾವುಗಳು ಮಾತ್ರ ಇಂದು ಜನ್ಮದ ಸಾಫಲ್ಯವನ್ನು ಪಡೆದೆವು. ಹುಟ್ಟಿದ್ದು ಸಾರ್ಥಕವಾಯಿತು. ಈ ವಿಧವಾಗಿ ಹೇಳಿ ಸಜ್ಜನರಾದ ಆ ರಾಜರು ಪ್ರೇಮಮಗ್ನರಾಗಿ ಶ್ರೀರಾಮನ ಅನುಪಮ ಸೌಂದರ್ಯವನ್ನು ನೋಡತೊಡಗಿದರು. ಮನುಷ್ಯರ ಮಾತೇನು, ದೇವತೆಗಳೂ ಕೂಡ ಆಗಸದಲ್ಲಿ ವಿಮಾನಾರೂಢರಾಗಿ ದರ್ಶನ ಪಡೆಯುತ್ತಾ ಮಧುರವಾಗಿ ಹಾಡುತ್ತಾ ಹೂವಿನ ಮಳೆಯನ್ನು ಕರೆದರು. ಈ ರೀತಿಯಾಗಿ ಶ್ರೀರಾಮಚಂದ್ರ ಪ್ರಭುವು ಆ ಸೀತಾ ಸ್ವಯಂವರವೆಂಬ ಧನುರ್ಯಾಗ ಮಂಟಪಕ್ಕೆ ಪ್ರವೇಶಿಸಿದಾಗ ಅಲ್ಲಿದ್ದ ಪ್ರತಿಯೊಬ್ಬರು ತಮ್ಮ ತಮ್ಮ ಹೃದಯದ ಭಾವನೆಗಳಿಗೆ ಅನುಸಾರವಾಗಿ ಭಕ್ತರು ಭಕ್ತಿಯಿಂದಲೂ ಅಹಂಕಾರಿಗಳು ಅಹಂಕಾರದಿಂದಲೂ ನೋಡುತ್ತಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.